ಶ್ರೀಗುರುಭ್ಯೋ ನಮಃ. ಹರಿಃ ಓಂ. ಶ್ರೀಸ್ವಾಮಿಪಾದಸ್ಮರಣಂ ಚರಂಸ್ತದ್ವ್ಯಾಧಾಂ ಯದಾ ಮಾಧವರಾಜನಾಮ ಪುನಃ ಪುಮಾಂಸಂ ಸಮಯಾಪಯತ್ಸ್ವಂ ಸ ಏತ್ಯ ಮಾಮಿತ್ಯವದತ್ತದುಕ್ತಿಂ ಸದಾ ಪ್ರಮಾದೋಸ್ಮಿ ತುರುಷ್ಕರಾಜ ಪಾರ್ಶ್ವೇ ಚ ನಿವೇದಯಿಷ್ ನಿವೇದಯಿಷ್ಯೆ ತದಾ ತದೋತ್ಥಾಂ ಸ ಯದಾತಿದುಷ್ಟಮತಿಸ್ತುರುಷ್ಕಾಧಿಪತಿಸ್ತದೈವ ಗಮೇಚ್ಚೇತ್ ಸಂವಸಥಾದ್ಭವದ್ಭಿರ್ಮುದುಕ್ತಿತಃ ತರ್ಹಿ ವಸಂತು ತತ್ರ ಮಹಾಸಮಾರಾಧನಮಾಚರಂತು ತಥಾ ಭವಂತೋಸ್ಮಿ ಸದಾ ಪ್ರಬುದ್ಧಃ. ಶ್ರುತ್ವಾ ತದುಕ್ತಂ ಸಕಲಂ ಪ್ರತುಷ್ಟಃ ಸ್ವಾಮ್ಯಂಘ್ರಿಕಂಜಸ್ಮರಣಪ್ರಭಾವಂ ಶಂಸನ್ ಪುನಸ್ತತ್ಸ್ಮೃತಿಮೇವ ತನ್ವನ್ ತತ್ರಾವಸಂ ಧೈರ್ಯಸಮೇತಚೀತಃ. ರಾಷ್ಟ್ರಂ ಸಮಂತಾಚ್ಛಿವರಾಜಭೃತ್ಯಾಃ ಬಾಧಂತ ಇತ್ಯಾದಿ ತದಾ ನಿಶಮ್ಯ ಅಯಾಪಯಂ ತದ್ವಲಗಂ ಪ್ರಭುಚ್ಛಂ ತತ್ತಾಭಿಧಾನಂ ಪ್ರತಿಶಿಷ್ಯಮೇಕಂ ಸಮೇತ್ಯ ಶಿಷ್ಯಸ್ತಮಥೋ ತತೋಭಿಪತ್ರಂ ಸಮಾದಾಯ ಯದಾಯ ಯೋ ಮಾಂ ಆಸೀತ್ ಪ್ರಹರ್ಷೋऽಸ್ಮದಧೀಶ್ವರಾಣಾಮಾರಾಧನಂ ಸ್ಯಾದಿತಿ ವೀತವಿಘ್ನಂ. ಕೃಷ್ಣಾಪ್ರತೀರೆ ವಿಮಲೆ ವಿಶಾಲೆ ಮಹಾಸಮಾರಾಧನಮಸ್ಮದೀಶಾಂ ಆರಭ್ಯ ಪುಷ್ಯೇ ದಶಮೀ ದಿನೇಹಂ ನದ್ಯಾಂ ಯಥಾ ಮಜ್ಜನಪೂರ್ವಕೃತ್ಯಂ ಆರಬ್ಧವಾನ್ ದೇವವರೋಪರಿಷ್ಟ ನಿರ್ಮಾಲ್ಯಮುದ್ಧರ್ತುಹಂ ತಟಿನ್ಯಾಂ ಯದಾ ತದಾ ಗುಹುಃ ಶಿವರಾಜಭೃತ್ಯಾಃ ಯುಕ್ತಾ ವರಾಶದ್ವಿಸಹಸ್ರಚಂಬಾ ತನ್ವೀಕ್ಷ್ಯ ಲೋಕಾನ್ ಪರಿತೀರಸಂಸ್ಥಾನ್ ತದ್ದತ್ತಾಭಿಪತ್ರಾ ಯದಿಹಾಗತಾಸ್ತತ್ ಛಂಬೈವ ಸರ್ವಂ ಗ್ರಹಣಾಯ ನಸ್तं ತಿಂ ಕಾರ್ಯಮಿತ್ಯಾಸಮಿತಾತಿಚಿन्तಃ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ಸತ್ಯನಾಥ ಮಹಾತ್ಮ್ಯ ರತ್ನಾಕರ ಗ್ರಂಥದ ಹದಿನಾರನೆಯ ಸರ್ಗದ ಹನ್ನೊಂದರಿಂದ ಹತ್ತೊಂಬತ್ತನೆಯ ಶ್ಲೋಕಗಳವರೆಗೆ. ಈಗ ಅದರ ಭಾವಾರ್ಥವನ್ನು ಕೇಳೋಣ. ಶ್ರೀ ಸತ್ಯನಾಥ ಶ್ರೀಪಾದರ ಸ್ಮರಣೆಯನ್ನು ಮಾಡುತ್ತಾ ನಿರ್ಮಾಲ್ಯ ವಿಸರ್ಜನೆ ಮಾಡುತ್ತಿರಲು ಆ ಮಾಧವರಾಯನು ತನ್ನ ದೂತನನ್ನು ನನ್ನ ಬಳಿ ಕಳುಹಿಸಿದನು. ಆ ದೂತನು ಹೀಗೆ ವಿಜ್ಞಾಪನೆಗಳನ್ನು ತಿಳಿಸಿದನು. ನಾನು ದುಷ್ಟಮತಿಯಾದ ತುರುಷ್ಕರಾಜನ ಬಳಿಯಿದ್ದು ಆತನ ಚಲನವಲನಗಳ ಕಡೆ ಲಕ್ಷ್ಯವಿಟ್ಟು ಆ ಕಾಲದ ಪ್ರವೃತ್ತಿಯನ್ನೆಲ್ಲ ತಿಳಿಸುತ್ತಿರುತ್ತೇನೆ. ನಾನು ತುರುಷ್ಕರಾಜನ ಭಯವಿದೆ, ಆದ್ದರಿಂದ ಊರನ್ನು ಬಿಟ್ಟು ಹೊರಡಿರಿ ಎಂಬ ನನ್ನ ವಚನವನ್ನು ಹೇಳಿ ಕಳುಹಿಸಿದ ಕೂಡಲೇ ಹೊರಡುವುದಾದರೆ ತಾವು ಸಾಂಗಲಿಯಲ್ಲಿಯೇ ಇದ್ದು ಮಹಾಸಮಾರಾಧನೆಯನ್ನು ಆಚರಿಸಿರಿ, ನಾನು ಸದಾ ಎಚ್ಚರ ವಹಿಸುತ್ತಿರುತ್ತೇನೆ ಎಂದು. ಆತನ ಮಾತನ್ನು ಕೇಳಿ ಬಹಳ ಸಂತುಷ್ಟನಾಗಿ, ಇದೆಲ್ಲ ನಮ್ಮ ಗುರುಗಳ ಸ್ಮರಣೆಯ ಪ್ರಭಾವ ಎಂದು ನುಡಿಯುತ್ತಾ ಅತ್ಯಂತ ಸಂತುಷ್ಟನಾಗಿ ಪುನಃ ಪುನಃ ಅವರನ್ನು ಸ್ಮರಿಸುತ್ತಾ ಧೈರ್ಯದಿಂದ ಅಲ್ಲೇ ವಾಸಿಸಿದೆನು. ಶಿವರಾಜನ ಭೃತ್ಯರು ರಾಷ್ಟ್ರದ ಸಮಸ್ತ ಕಡೆಯ ಜನರನ್ನು ಬಾಧಿಸುತ್ತಿರುವುದು ಎಂದು ತಿಳಿದು ಆ ಸೈನ್ಯದಲ್ಲಿ ಶ್ರೇಷ್ಠನಾದ ದತ್ತನಾಮಕನಾದ ದೊರೆಯನ್ನು ಕುರಿತು ಶಿಷ್ಯನನ್ನು ಕಳುಹಿಸಿದನು. ಆತನಿಂದ ಪ್ರತಿನಿವೃತ್ತನಾದ ಶಿಷ್ಯನು ಯಾವಾಗ ಅಭಯಪತ್ರಿಕೆಯನ್ನು ತಂದನೋ ಆಗ ನಮ್ಮ ಗುರುಗಳ ಆರಾಧನೆಗೆ ನಿರ್ವಿಘ್ನವಾಗಿ ನಡೆಯುವುದೆಂದು ಮಹಾಹರ್ಷವನ್ನು ಹೊಂದಿದೆನು. ನಿರ್ಮಲವಾದ ವಿಶಾಲವಾದ ಕೃಷ್ಣಾತೀರದಲ್ಲಿ ನಮ್ಮ ಸ್ವಾಮಿಗ ಮಹಾಸ್ವಾಮಿಗಳ ಮಹಾಸಮಾರಾಧನೆಯನ್ನು ಮಾರ್ಗಶೀರ್ಷ ಮಾಸ ಶುಕ್ಲ ಶುಕ್ಲಪಕ್ಷ ದಶಮಿ ಎಂದು ಆರಂಭಿಸುವವರಾಗಿ ಪ್ರಾತಃ ಕಾಲದಲ್ಲಿ ಕೃಷ್ಣಾ ನದಿಯಲ್ಲಿ ಅವಗಾಹನವೇ ಮೊದಲಾದ ಕೃತ್ಯಗಳನ್ನು ಮುಗಿಸಿದೆನು. ಕೃಷ್ಣೆಯಲ್ಲಿ ಮಿಂದು ಯಾವಾಗ ದೇವರ ಮೇಲಿನ ನಿರ್ಮಾಲ್ಯವನ್ನು ವಿಸರ್ಜಿಸಲು ಕೃಷ್ಣಾ ನದಿಯ ದಂಡೆಯಲ್ಲಿ ಕುಳಿತೆನೋ ಆಗ ಶಿವಾಜಿಯ ಎರಡು ಸಾವಿರ ಕುದುರೆ ರಾವುತರ ಸೈನ್ಯವು ನಮ್ಮ ಬಳಿ ಬಂದಿತು. ಕೃಷ್ಣಾ ನದಿಯ ಮತ್ತೊಂದು ದಡದಲ್ಲಿ ಬಂದಿರುವ ಆ ಸೈನಿಕರನ್ನು ಕಂಡು ಇವರು ಕಪಟದಿಂದ ಅಭಯಪತ್ರವನ್ನು ಕೊಟ್ಟು ವಿಶ್ವಾಸ ಹುಟ್ಟಿಸಿ ವಂಚಿಸಿ ನಮ್ಮನ್ನು ದೋಚಲು ಬಂದಿರಬಹುದು, ಇನ್ನು ಮುಂದೆ ಏನು ಮಾಡುವುದೆಂದು ಚಿಂತೆಗೆ ಒಳಗಾದೆನು. ಮುಂದೇನು ಮಾಡಿದರು ನಾಳೆ ನೋಡೋಣ. ಹರೇ ಶ್ರೀನಿವಾಸ.